ನಮಸ್ತೆ ಎಲ್ಲರಿಗೂ, welcome to Curiosity Corner YouTube channel. Ananda Kanda ಕವಿ ಬರೆದಿರ್ತಕ್ಕಂಥ ಭಾರತೀಯರು ನಾವು ಎಂಬ ಕವನವನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಮೊದಲಿಗೆ ಆನಂದ ಕಂದ ಅವರ ಪರಿಚಯವನ್ನು ಮಾಡ್ಕೊಂಡು ಬರೋಣ. ಆನಂದ ಕಂದ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಬೆಟಗೇರಿ ಕೃಷ್ಣ ಶರ್ಮಾ ಅವರು 1900 ಏಪ್ರಿಲ್ 16ರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಬೆಟಗೇರಿಯಲ್ಲಿ ಜನಿಸಿದರು. ಶಿಕ್ಷಕರಾಗಿ, ಪತ್ರಿಕೆಯ ಸಂಪಾದಕರಾಗಿ ಕೆಲಸ ಮಾಡಿದ ಆನಂದ ಕಂದ ಅವರು ರಾಷ್ಟ್ರೀಯ ಚಳುವಳಿಗಳಲ್ಲಿ ಪಾಲ್ಗೊಂಡವರು. ಇವರು ಕನ್ನಡದ ಕೆಲಸದಲ್ಲಿ ತೊಡಗಿಸಿಕೊಂಡವರು. ಇವರು ಸ್ವಧರ್ಮ, ಮಾತೃಭೂಮಿ, ಜಯಕರ್ನಾಟಕ ಪತ್ರಿಕೆಗಳ ಸಂಪಾದಕರಾಗಿದ್ದು 1938ರಲ್ಲಿ ಜಯಂತಿ ಪತ್ರಿಕೆಯನ್ನು ಆರಂಭಿಸಿದರು. ಇವರು ಕವನ, ಸಣ್ಣ ಕತೆ, ಕಾದಂಬರಿ, ರೂಪಕ, ಚರಿತ್ರೆ, ಶಿಶು ಸಾಹಿತ್ಯ, ಮೀಮಾಂಸೆ, ವಿಮರ್ಶೆ, ಸಂಶೋಧನೆ, ಸಂಪಾದನೆ, ಜಾನಪದ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಭಾರತದ ಸ್ವಾತಂತ್ರ್ಯಕ್ಕಾಗಿ, ಕರ್ನಾಟಕದ ಏಕೀಕರಣಕ್ಕಾಗಿ ಇವರು ತಮ್ಮನ್ನು ಅರ್ಪಿಸಿಕೊಂಡಂಥವರು. ಈಗ ಪ್ರಸ್ತುತ ಭಾರತೀಯರು ನಾವು ಎಂಬತಕ್ಕಂಥ ಕವಿತೆ ಯಾವುದನ್ನು ನಾವು ಭಾರತೀಯತ್ವ ಅಂತ ಗುರುತಿಸ್ತೇವೆ ಎಂಬ ದೃಷ್ಟಿಯಿಂದ ಮುಖ್ಯವಾಗಿದೆ. ಭಾರತೀಯರು ವೈರಿಗಳನ್ನು ನನ್ನಿ ಮತ್ತು ನಲುಮೆಯಿಂದ ಗೆಲ್ತಾರೆ, ಚೆಲುವಿನಿಂದ ಇಳೆಯನ್ನಾಳುವಂತಹ ಬಲುಹುಗಾರರು. ಇವರು ತ್ಯಾಗದಲ್ಲಿಯೇ ಸುಖವನ್ನು ಕಾಣುವವರು, ಯೋಗ ಪಥವನ್ನು ಕಂಡುಕೊಂಡಂಥವರು, ದೈವತ್ವವನ್ನು ಇನ್ನೆಲ್ಲೋ ಹುಡುಕದೆ ಜನರೊಳಗೆಯೇ ಅದನ್ನು ಹುಡುಕಿ ತಮ್ಮ ಮನುಷ್ಯತ್ವವನ್ನು ಮೆರೆದಂಥವರು, ಸಾವು ನೋವುಗಳನ್ನು ತುಳಿದು ನಿಂತವರು ಭಾರತೀಯರು ಅಂತ ಆನಂದ ಕಂದವರು ತಮ್ಮ ಪದ್ಯದಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಇದು ಅತ್ಯಂತ ಸರಳವಾದಂಥ ಕವಿತೆ ಮತ್ತು ಇದು ಭಾರತೀಯತ್ವವನ್ನು ಎತ್ತಿ ಹಿಡಿಯುವಂಥ ಕಾರಣಕ್ಕೆ ಮುಖ್ಯವಾದಂತಹ ಕವಿತೆಯಾಗಿದೆ. ಇದು ದಮನಕಾರಕವಲ್ಲದ ಎಲ್ಲವನ್ನೂ ಆತುಕೊಳ್ಳುವ ನೆಲೆಯಿಂದ ಹೊರಡುತ್ತೆ. ಇಲ್ಲಿ ನನ್ನಿ, ನಲುಮೆ, ತ್ಯಾಗ, ಚೆಲುವು, ಜನರು ಎಂಬತಕ್ಕಂಥ ಪದಗಳು ಮತ್ತು ಅದರಲ್ಲಿ ಅಡಗಿರುವಂತಹ ವಿಶಾಲವಾದ ಭಾವನೆ ನಮಗೆ ಮುಖ್ಯವಾಗ್ತಾ ಹೋಗುತ್ತೆ ಅನ್ನೋದನ್ನು ಈ ಪದ್ಯದ ಮೂಲಕ ನಾವಿವತ್ತು ತಿಳ್ಕೊಳ್ಳಿಕ್ಕೆ ಹೊರಟಿದ್ದೇವೆ. ಭಾರತೀಯರು ನಾವು ಪದ್ಯವನ್ನು ನೋಡೋಣ ಈಗ. ಭಾರತೀಯರು ನಾವು ಭಾರತೀಯರು, ಮಲೆತು ನಿಂತ ವೈರಿಗಳನ್ನು ಗೆಲಿದು ನನ್ನಿ ನಲುಮೆಯಲ್ಲಿಯೇ ಚೆಲುವಿನಿಂದ ಇಳೆಯನಾಳಿ ಬಲುಹುಗಾರರೆಂದು ನಲಿದ. ಭಾರತೀಯರು ನಾವು ಭಾರತೀಯರು, ಎಂಥ ಭಾರತೀಯರು ನಾವು ಭಾರತೀಯರು, ಎಂಥ ಭಾರತೀಯರೆಂದರೆ ಸೆಟೆದು ನಿಂತಂಥ ವೈರಿಗಳನ್ನು, ಮಲೆತು ನಿಂತಂಥ ವೈರಿಗಳನ್ನು, ಅಂದರೆ ಬ್ರಿಟಿಷರನ್ನಾಗಿರ್ಬೋದು ಅಥವಾ ಬೇರೆ ವೈರಿಗಳನ್ನಾಗಿರ್ಬೋದು. ಇಲ್ಲಿ ಈ ಅರ್ಥ ಬ್ರಿಟಿಷರು ಅಂತ ನಾವು ತೆಗೆದುಕೊಳ್ಬೋದು. ಅವರು ಸೆಟೆದು ಭಾರತವನ್ನು ಬಿಟ್ಟು ಹೋಗೋದಿಲ್ಲ ಅಂತ ಎಷ್ಟೇ ಪ್ರಯತ್ನ ಮಾಡಿ ಮಲೆತು ನಿಂತಿದ್ದಂತಹ ನಮಗಿದ್ದಂತಹ ಪರಮಶತ್ರುಗಳವರು. ಅಂಥ ವೈರಿಗಳನ್ನು ಯಾವುದರಿಂದ, ನನ್ನಿ ಅಂದರೆ ಪ್ರೀತಿ, ಪ್ರೀತಿಯಿಂದ, ನಲುಮೆ ಅಂದರೆ ಸಾಮರ್ಥ್ಯ, ಪ್ರೀತಿಯ ಸಾಮರ್ಥ್ಯದಿಂದ, ಬಲವಂತದಿಂದ, ಆ ಪ್ರೀತಿಯ ಸಾಮರ್ಥ್ಯದಿಂದ ಬ್ರಿಟಿಷರನ್ನು ಗೆದ್ದಂಥ ಭಾರತೀಯರು ನಾವು. ಮತ್ತು ಯಾವ ರೀತಿ ಚೆಲುವಿನಿಂದ ಅಂದರೆ ಬುದ್ಧಿವಂತಿಕೆಯಿಂದ ಇಳೆಯನಾಳಿ ಅಂದರೆ ಭೂಮಿಯನ್ನು ಆಳ್ವಿಕೆ ಮಾಡಿದ್ವಿ. ಆ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದರು ಓಕೆ, ಮಲೆತು ನಿಂತಹ ವೈರಿಗಳನ್ನ ನಾವು ಕಳಿಸಿದ್ವಿ. ಆದರೆ ಅಂತಹ ಸಮಯದಲ್ಲಿ ಭಾರತದಲ್ಲಿ ಇದ್ದಂತಹ ಎಷ್ಟೆಲ್ಲ ನೋವುಗಳು, ಸಮಸ್ಯೆಗಳು, ನಿರುದ್ಯೋಗ, ಬಡತನ, ಹಸಿವು, ಇವೆಲ್ಲ ಸಮಸ್ಯೆಗಳನ್ನು ಎದುರಿಸಿ ಇಳೆಯನ್ನು ಆಳಿದ್ರಲ್ಲ, ಬುದ್ಧಿವಂತರಾಗಿ ಇಳೆಯನ್ನು ಆಳಿದ್ರಲ್ಲ, ಅಂಥ ಭಾರತೀಯರು ನಾವು. ಚೆಲುವಿನಿಂದ ಇಳೆಯನ್ನಾಳಿದಂಥವರು ಭಾರತೀಯರು. ಬಲುಹುಗಾರರೆಂದು ನಲಿದ ಅಂದರೆ ಬುದ್ಧಿವಂತರೆಂದು ಅಂತಲೇ ಬಲುಹುಗಾರರು ಅಂದರೆ ಅರ್ಥ ಬರುತ್ತೆ. ಬುದ್ಧಿವಂತರಾಗಿ ಈ ರೀತಿ ಇಷ್ಟೆಲ್ಲ ಕೆಲಸಗಳನ್ನ ಮಾಡಿದಂಥವರು ಯಾರು? ಭಾರತೀಯರು. ಅಂದರೆ ನಾವು ಭಾರತೀಯರು ಅಂತ ಆನಂದ ಕಂದವರು ಹೇಳ್ತಿದ್ದಾರೆ. ಇನ್ನೊಮ್ಮೆ ಪದ್ಯದ ಸಾರಾಂಶ ಒಟ್ಟಾರೆಯಾಗಿ ಹೇಳೋದಾದರೆ, ಭಾರತೀಯರು ನಾವು ಭಾರತೀಯರು. ಎಂಥ ಭಾರತೀಯರಂದರೆ ಮಲೆತು ನಿಂತಹ ಸೆಟೆದ್ದು ನಿಂತಿದ್ದ ಬ್ರಿಟಿಷರನ್ನು ತೊಲಗಿಸಿ ಅವರು ಹೋದ ನಂತರ ಅಲ್ಲಿ ನಮ್ಮ ಭಾರತಕ್ಕೆ ಇದ್ದಂತಹ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಬುದ್ಧಿವಂತರಾಗಿ ಬಾಳಿದಂತಹ ಭಾರತೀಯರು ನಾವು ಅಂತ ಫಸ್ಟ್ನೇ ಪ್ಯಾರದಲ್ಲಿ ಹೇಳ್ತವ್ರೆ. ಎರಡನೇ ಪ್ಯಾರ, ಭೋಗಗಳಿಗೆ ನೀರ ನೀಡಿ ತ್ಯಾಗದಲ್ಲಿಯೇ ಭೋಗ ನೋಡಿ ಯೋಗೀಶ್ವರನೊಡನೆ ಬೆರೆಯೇ ಯೋಗ ಪಥವ ಕಂಡು ಹಿಡಿದ. ಭೋಗಗಳಿಗೆ ಅಂದರೆ ಸುಖ, ಭೋಗ ಅಂದರೆ ಸುಖ, ಸುಖಗಳಿಗೆ ನಮಗೆ ಬಂದಂತಹ ಎಲ್ಲ ಸುಖಗಳನ್ನು ನಾವು ಪಕ್ಕಕ್ಕೆ ಸರಿಸಿ ತ್ಯಾಗದಲ್ಲಿಯೇ ಭೋಗ ನೋಡಿ, ಅಂದರೆ ತ್ಯಾಗ ಅಂದರೆ ತ್ಯಜಿಸೋದು. ಆ ತ್ಯಜಿಸೋದ್ರಲ್ಲಿ ಆ ಸುಖಗಳಿಗೆಲ್ಲ ದರ್ಪಣವನ್ನು ನೀಡೋದ್ರಲ್ಲೇ, ಸುಖಗಳನ್ನೆಲ್ಲ ತೊರೆಯೋದ್ರಲ್ಲೇ ನಾವು ತ್ಯಾಗವನ್ನು ಮಾಡೋದ್ರಲ್ಲೇ ನಾವು ಆ ಸುಖವನ್ನು ಕಂಡುಕೊಂಡು, ಮತ್ತು ಯೋಗೀಶ್ವರನೊಡನೆ ಬೆರೆಯೇ ಅಂದರೆ ಚಿತ್ತವೃತ್ತಿಯನ್ನು ನಿರೋಧ ಮಾಡಿ, ಅಂದರೆ ನಮ್ಮೆಲ್ಲ ಆಸೆಗಳನ್ನು ನಾವು ವಿರೋಧಿಸಿ ಅಂತ ಅರ್ಥ ಬರುತ್ತಿಲ್ಲಿ. ಮನಸ್ಸನ್ನು ನಿಗ್ರಹಿಸಿಕೊಂಡು ಯೋಗದ ದಾರಿಯನ್ನು ಕಂಡು ಹಿಡಿದುಕೊಂಡಂಥ ತಮ್ಮೆಲ್ಲ ಸುಖವನ್ನು ಮರೆತು ಕಷ್ಟಪಡುವ ಪ್ರವೃತ್ತಿ ಹೊಂದಿದವರಾಗಿ ಬೇರೆಯವರ ಸುಖದಲ್ಲಿಯೇ ತಮ್ಮ ಸುಖವನ್ನು ಕಾಣುವಂತಹ ಮನಸ್ಸನ್ನು ನಿಗ್ರಹಿಸುವ ಶಕ್ತಿಯನ್ನು ಇರುವ ಯೋಗವನ್ನು ಕಂಡು ಹಿಡಿದವರು ಯಾರು? ಭಾರತೀಯರು. ನಾವು ಯಾರು? ಭಾರತೀಯರು. ನಾವು ಭಾರತೀಯರು ಅಂತ ಆನಂದ ಕಂದ ಹೇಳ್ತಿದ್ದಾರೆ. ಎರಡನೇ ಪ್ಯಾರದಲ್ಲಿ ಏನಿಲ್ಲ, ನಮ್ಮೆಲ್ಲ ಭೋಗಗಳಿಗೆ, ಸುಖಗಳಿಗೆ ತರ್ಪಣವನ್ನು ನೀಡೋದ್ರ ಮುಖಾಂತರ, ತ್ಯಾಗದಲ್ಲೇ ಆ ಸುಖವನ್ನು ಕಾಣೋದ್ರ ಮುಖಾಂತರ, ಬೇರೆಯವರಿಗೆಲ್ಲದನ್ನು ದಾನ ಮಾಡೋದ್ರ ಮುಖಾಂತರ ಆಗಿರ್ಬೋದು, ನಮಗೆ ಬರುವಂಥ ಎಲ್ಲ ಸುಖವನ್ನು ತ್ಯಾಗ ಮಾಡಿ ಆ ತ್ಯಾಗದಲ್ಲೇ ಬೇರೆಯವರ ಖುಷಿಯಲ್ಲೇ ತಮ್ಮ ಖುಷಿಯನ್ನು ಕಂಡುಕೊಂಡು ಮನಸ್ಸನ್ನು ನಿಗ್ರಹಿಸಿ ಅದರೊಡನೆ ಬೆರೆತು ಯೋಗ ಪಥವನ್ನು ಕಂಡುಹಿಡಿದಂಥ, ಯೋಗದ ದಾರಿಯನ್ನು ಕಂಡುಹಿಡಿದಂತಹ ಭಾರತೀಯರು ನಾವೆಲ್ಲ ಭಾರತೀಯರು, ಅಂಥ ಭಾರತೀಯರು ನಾವು ಅಂತ ಹೇಳ್ತಿದ್ದಾರೆ. ಇನ್ನು ಮೂರನೇದು, ಜಗದೊಡೆಯನ ನೆಲೆಯರಿಯದೆ ಜಗದ ಜನರ ಜಂಗುಳಿಗಳು ವಿಗಡವಾಗಿ ತೊಳಲುತ್ತಿರಲು ಬಗೆಯ ಮುಗಿಲೊಳಗೆಯೇ ಕಂಡ ಭಾರತೀಯರು ನಾವು ಭಾರತೀಯರು. ಜಗದೊಡೆಯನ ನೆಲೆಯರಿಯದೆ, ಜಗದೊಡೆಯ ಲೋಕದ ದೇವರು, ಲೋಕವನ್ನೆಲ್ಲ ಕಾಪಾಡ್ತಕ್ಕಂಥ ದೇವರು ಯಾರೋ ನಾವು ನೋಡಿಲ್ಲ, ಅವನು ಎಲ್ಲಿದ್ದಾನೋ ಅವನನ್ನು ನೋಡಿಲ್ಲ ನಾವು. ಭಾರತೀಯ ಸಂಸ್ಕೃತಿಯಲ್ಲಿ ದೇವರಿಗೆ ಒಂದು ವಿಶಿಷ್ಟವಾದ ಸ್ಥಾನವಿದೆ. ಆ ಸ್ಥಾನವನ್ನು ನಾವು ನೋಡದೇ ಇದ್ದರೂ ಅವನಿಗೆ ಎಲ್ಲೋ ಒಂದು ರೀತಿ ಮೇಲ್ಮಟ್ಟದ ಸ್ಥಾನವನ್ನು ನೀಡಿದ್ದೀವಿ. ಅವನ ವಾಸಸ್ಥಳವನ್ನು, ಮೂಲಸ್ಥಾನವನ್ನು ತಿಳಿಯದೇ ಇದ್ರೂ ಅವನಿಗೊಂದು ಜಾಗ ಕೊಟ್ಟಿದ್ದೀವಿ. ಆದ್ರೂ ಅದು ದೇವರ ಕೆಲಸ ಅಂತ ಯಾವುದನ್ನು ನಾವು ಬಿಟ್ಟಿಲ್ಲ. ಅಂದರೆ ಜಗದ ಜನರ ಜಂಗುಳಿಗಳು, ಲೋಕದಲ್ಲಿರುವಂತಹ ಲೋಕದ ದೇವರನ್ನು ನಾವು ಕಂಡಿಲ್ಲ, ಆದರೂ ಸಹ ಲೋಕದ ಜನರ ಜಂಗುಳಿಗಳು, ಅವರ ಸಮಸ್ಯೆಗಳು ಏನೆಲ್ಲ ಇರ್ತವಲ್ಲ ಅವುಗಳನ್ನು ವಿಗಡವಾಗಿ ತೊಳಲುತ್ತಿರಲು, ವ್ಯಾಕುಲದಿಂದ ಕೂಡಿರುತ್ತೆ. ಜಗದಲ್ಲಿರುವಂಥ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತಹ ಸಾವಿರಾರು ಸಮಸ್ಯೆಗಳಿರ್ತವೆ. ಒಬ್ಬೊಬ್ಬನಿಗೂ ವೈಯಕ್ತಿಕವಾಗಿ ಸಾವಿರಾರು ನೋವುಗಳಿರ್ತವೆ. ಅವೆಲ್ಲವನ್ನು ನಾವು ದೇವರನ್ನು ನೋಡದೇ ಇದ್ದರೂ ಅದು ದೇವರ ಕೆಲಸ ಅಂತ ಬಿಡದೆ ನಮ್ಮದೇ ಅನ್ನೋ ರೀತಿ ವಿಗಡವಾಗಿ ತೊಳಲುತ್ತಿರಲು, ವ್ಯಾಕುಲದಿಂದ ಕೂಡ್ಕೊಂಡು ಅದು ಚಿಗುರುತ್ತಾ ಇರಲು, ಆ ಸಮಸ್ಯೆಗಳು ಚಿಗುರೊಡೆದು ಬೆಳೀತಾ ಇದ್ರೂ ಬಗೆಯ ಮುಗಿಲೊಳಗೆಯೇ ಕಂಡ, ಮನಸ್ಸಿನ ಆಗಸದೊಳಗೆಯೇ ಅವೆಲ್ಲವನ್ನು ಕಂಡು ಪರಿಹರಿಸಿ ದೇವರಿಗೆ ಅದನ್ನು ಒಪ್ಪಿಸದೆ ನಮ್ಮದೇ ಅದು ಸ್ವತಃ ಕೆಲಸ ಅನ್ನೋ ರೀತಿ ನಿಭಾಯಿಸುವಂಥವರು ನಮ್ಮ ಭಾರತೀಯರು, ನಾವು ಭಾರತೀಯರು, ಅಂಥ ಭಾರತೀಯರು ನಾವು ಅಂತ ಆನಂದ ಕಂದ ಹೇಳ್ತಿದ್ದಾರೆ. ಲೋಕದ ದೇವರ ವಾಸಸ್ಥಳವನ್ನು ಅರಿಯದೇ ಇದ್ರೂ ಲೋಕದ ಎಲ್ಲ ಜನರ ಸಮಸ್ಯೆಗಳು ನನ್ನದೇ ಅನ್ನುವ ರೀತಿ ಅದನ್ನು ಪರಿಹರಿಸುವಂತಹ ಆ ಚಿಂತನೆಯಲ್ಲಿ ಮುಳುಗಿ ಆ ಆಗಸದಂಥ ವಿಶಾಲವಾದ ಮನಸ್ಸಿನಲ್ಲಿ ನನ್ನದು ಎಲ್ಲ ಸಮಸ್ಯೆಯು ನನ್ನದೇ ಎಂದುಕೊಂಡು ಪರಿಹರಿಸುವಂತಹ ಮನೋಭಾವನೆಯನ್ನು ಹೊಂದಿದವರು ಯಾರು? ಭಾರತೀಯರು. ಅಂತ ಭಾರತೀಯರು ನಾವಾಗಿದ್ದೇವೆ ಅಂತ ಆನಂದ ಕಂದವರು ಹೇಳ್ತಿದ್ದಾರೆ. ನೆಕ್ಸ್ಟ್, ಭಾವನೆಗಳ ಕೊಳಲನೂದಿ ಭಾವರಾಗಗಳನೆ ಹಾಡಿ ದೇವರಾಯನೊಡನೆ ಆಡಿ ಸಾವನೋವ ತುಳಿದು ನಿಂತ. ಅಂದರೆ ಭಾವನೆಗಳು ಅಂದರೆ ಧ್ಯಾನ, ಕೊಳಲು ಅಂದರೆ ವಾದ್ಯ ಅನ್ನುವಂಥ ಅರ್ಥ ಬರುತ್ತೆ. ಅಂದರೆ ಭಾರತೀಯತೆಯಲ್ಲಿ ಮೊದಲು ಒಂದು ಯೋಗ ಅನ್ನುವಂಥ ಮಾತು ಬಂತು ಮೇಲ್ಗಡೆ. ಅದೇ ರೀತಿ ಧ್ಯಾನಕ್ಕೂ ಒಂದು ದೊಡ್ಡ ಸ್ಥಾನ ಇದೆ ಭಾರತೀಯ ಸಂಸ್ಕೃತಿಯಲ್ಲಿ. ಅಂತಹ ಧ್ಯಾನ ಅಥವಾ ಅಭಿಪ್ರಾಯ ಅಂತ ತಿಳ್ಕೊಬೋದು. ಭಾವನೆ ಅಂದರೆ ಅಭಿಪ್ರಾಯಗಳ ಕೊಳಲನೂದಿ ವಾದ್ಯವನ್ನು ಊದಿ ಅಂದರೆ ಮನಸ್ಥಿತಿಗಳನ್ನೇ ಭಾವರಾಗಗಳನ್ನೇ ಹಾಡಿ ಆ ಧ್ಯಾನದ ವಾದ್ಯದ ಮೂಲಕ ಆ ಧ್ಯಾನದಲ್ಲಿ ಅವರು ಏನೆಲ್ಲ ಹೇಳ್ತಾ ಇದ್ದಾರೆ ಅಂದರೆ ಧ್ಯಾನದ ಮೂಲಕ ಆ ವಾದ್ಯ, ಕೊಳಲು ಅಂದರೆ ವಾದ್ಯ, ಅದರ ಮೂಲಕ ಅಭಿಪ್ರಾಯವನ್ನು ಆ ವಾದ್ಯದ ಮೂಲಕ ಯಾವ ರೀತಿ ಹೇಳ್ತಿದ್ದಾರೆ ಅಂದರೆ, ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದರೆ, ಭಾವರಾಗಗಳನ್ನೇ ಹಾಡಿ ಅಂದರೆ ಮನಸ್ಸಿನ ಭಾವ ಅಂದರೆ ಮನಸ್ಸಿನ ರಾಗಗಳ, ಮನಸ್ಸಿನ ಪರಿಸ್ಥಿತಿಗಳನ್ನೇ ಆ ಧ್ಯಾನದ ಮುಖಾಂತರ, ಆ ವಾದ್ಯದ ಮುಖಾಂತರ ಹಾಡಿ, ದೇವರಾಯನೊಡನೆ ಆಡಿ ಅಂದರೆ ವಾದ್ಯದ ಮನಸ್ಸಿನ ಸ್ಥಿತಿಗಳನ್ನು ವಾದ್ಯದಿಂದ ಹಾಡಾಗಿ ಹಾಡಿ ದೇವರ ಜೊತೆಯಲ್ಲಿ ಆಟವಾಡಿದಂತಹ ಸಾವು ನೋವುಗಳನ್ನು ಮೆಟ್ಟಿ ನಿಂತ ಭಾರತೀಯರು ನಾವು ಭಾರತೀಯರು. ದೇವರ ಜೊತೆ ಆಟವಾಡಿದಂಥ ಅಂದರೆ ಯಾವುದೇ ಕಷ್ಟ ಬಂದ್ರೂ ಎದುರುಕೊಳ್ದಂಗೆ ಎಲ್ಲದಕ್ಕೂ ಸಿದ್ಧ. ಆ ದೇವರು ಏನೇ ಕಷ್ಟ ಕೊಟ್ಟರು ನಾನು ಸಿದ್ಧವಾಗಿ ನಿಂತಿದ್ದೀನಿ. ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದರೆ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬರುವಂತಹ ಸಮಯ ಎಷ್ಟೆಲ್ಲ ಸಾವುಗಳಾಯಿತು, ನೋವುಗಳಾಯಿತು, ಅದನ್ನೇ ಇಲ್ಲಿ ಹೇಳ್ತಿದ್ದಾರೆ. ಸಾವು ನೋವು ತುಳಿದು ನಿಂತ, ಎಷ್ಟೇ ಸಾವುಗಳಾದ್ರೂ ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಸೆಟೆದು ನಿಂತ್ಕೊಂಡ್ರೆ ಹೊರತು ಅದಕ್ಕೆ ಹೆದ್ರುಕೊಳ್ಳಿಲ್ಲ. ದೇವರಿಗೆ ಚಾಲೆಂಜ್ ಮಾಡಿ ನಿಂತ್ಕೊಂಡ್ರು ಇವರು. ಎಲ್ಲದನ್ನೂ ಸಹಿಸಿಕೊಂಡು ಕೊನೆಗೆ ಸ್ವಾತಂತ್ರ್ಯವನ್ನು ಪಡೆಯುವಲ್ಲಿ ಇವರು ಜಯವನ್ನು ಸಾಧಿಸಿದರು. ಇಷ್ಟೆಲ್ಲ ಮಾಡಿದಂಥವರು ಈ ರೀತಿ ಏನು ಬುದ್ಧಿವಂತರಾಗಿದ್ದಾರೆ. ಎಷ್ಟೇ ಕಷ್ಟ ಬಂದ್ರೂ ಹೆದ್ರುಕೊಳ್ದೇನೆ, ಓಡಿ ಹೋಗ್ದೇನೆ, ಬೆನ್ನು ತಿರುಗಿಸ್ದೇನೆ, ಎದೆಯನ್ನು ತೋರಿಸಿ ನಾವು ಗೆಲ್ತೇವೆ ಅನ್ನುವಂಥ ಧೈರ್ಯ ಇದೆ ಭಾರತೀಯರಿಗೆ. ಯಾರು ಏನೇ ಮಾಡಿದ್ರು ಅಂತ ಬ್ರಿಟಿಷರನ್ನೇ ಓಡಿಸಿದಂತಹ ಎಷ್ಟು ಏನು ಬುದ್ಧಿವಂತರು ಭಾರತೀಯರು ಅಂತ ಆನಂದ ಕಂದ ಅವರು ಹೇಳ್ತಿದ್ದಾರೆ. ಇಲ್ಲಿ ನಾವು ಮೊದಲಿಗೆ ಹೇಳ್ದೇನೆ, ಭಾರತೀಯತ್ವ ಯಾವುದರ ಮುಖಾಂತರ ವ್ಯಕ್ತವಾಗಿದೆ, ಯಾವುದರ ಮುಖಾಂತರ ಇಲ್ಲಿ ಭಾರತೀಯತ್ವವನ್ನು ಅಳೆಯಲಾಗಿದೆ ಅನ್ನುವಂಥದ್ದು ಈ ಪದ್ಯದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿದೆ. ಮತ್ತು ಭಾರತೀಯರು ಎಷ್ಟೆಲ್ಲ ನೋವುಗಳಿದ್ರೂ ಹೇಗೇಗೆಲ್ಲ ಅವರು ಬುದ್ಧಿವಂತರು ಅನ್ನಿಸ್ಕೊಂಡಿದ್ದಾರೆ ಆಚೆಕಡೆ ಪ್ರಪಂಚದಲ್ಲಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿದೆ. ಈ ಪದ್ಯ ಸಾರಾಂಶಕ್ಕೆ ಬರ್ಬೋದು ಅಂದ್ಕೊತೀನಿ. ಸೊ ಎಲ್ಲ ಪದ್ಯದ 4 ಪ್ಯಾರಾಗಳನ್ನ ಕಲ್ತ್ಕೊಂಡ್ರೆ ಪೂರ್ತಿ ನಾನು ಹೇಳಿದ್ನಲ್ಲ, ಈ ರೀತಿ ಲೈನ್ ಬೈ ಲೈನ್ ನಮಗೆ ಅರ್ಥ ಗೊತ್ತಾಗ್ತಾ ಹೋಗುತ್ತೆ. ಸೊ ನೀವು ಪದ್ಯವನ್ನು ಕಲ್ತ್ಕೊಂಡ್ರೆ ಆಯಿತು, ಇದರ ಅರ್ಥ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಸಿ ಇದೆ ಪದ್ಯ. ಒಂದು ಸ್ವಲ್ಪ ನಾವು ಒಳಹೊಕ್ಕು ಅರ್ಥ ಮಾಡಿಕೊಂಡು ಪದಗಳ ಅರ್ಥವನ್ನೆಲ್ಲ ಬಿಡಿಸಿಕೊಂಡು ನಾವು ಓದಿದಾಗ ಇದ್ರ ಬಹಳ ಸುಲಭ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಇದರಲ್ಲಿ ಏನಾದರೂ ತಪ್ಪಿದರೆ ಸ್ವಲ್ಪ ಕ್ಷಮಿಸಬೇಕು, ನಾನೇ ಓನಾಗಿ ಓದ್ಕೊಂಡು ಹೇಳ್ತಾ ಇರೋದು. ಹಾಗಾಗಿ ಬಿಟ್ಟರೆ ಏನಾದರೂ ಈ ಸಾರಾಂಶದಲ್ಲಿ ನಾನು ಹೇಳಿರುವಂಥ ಸಾರಾಂಶದಲ್ಲಿ ಏನಾದರೂ ತಪ್ಪಿರ್ಬೋದು ಅಥವಾ ಏನಾದರೂ ಕ್ವಶನ್ ಇರ್ಬೋದು, ಕಾಮೆಂಟ್ ಮೂಲಕ ತಿಳಿಸಿ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.